ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸಿಂಪಲ್ಲಾಗಿ ಟೇಸ್ಟಿಯಾದ ಒಂದು ರಸನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಈ ರಸಮು. ತುಂಬ ಸುಲಭವಾಗಿ ಮಾಡ್ಬೋದು, ಮನೆಯಲ್ಲಿ ಇರೋ ಐಟಮ್ಸಲ್ಲೇ. ತುಂಬ ಟೇಸ್ಟಾಗಿರುತ್ತೆ, ಬಾಯಿ ಕೂಡ ತುಂಬ ರುಚಿ ಕೊಡುತ್ತೆ. ಯಾವ ರೀತಿ ಮಾಡೋದಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ, ಇದು ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆ 2 ಸ್ಪೂನ್ ಎಣ್ಣೆನ ಹಾಕಿ ಕಾಯ್ಸೋಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ದ ತಕ್ಷಣ ನಾನು ಸಾಸಿವೆನೂ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಜಜ್ಜಿಲ್ಲ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕಿದ್ದೀನಿ. ಕಟ್ ಮಾಡಿದರೆ ಚೆನ್ನಾಗಿರುತ್ತೆ, ಅದಕ್ಕೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಶುಂಠಿ ನೋಡಿ, ಹಸಿ ಶುಂಠಿನ ನಾನು ಅದೇ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೆಣಸುಕಾಳು ಕೂಡ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮೆಣಸುಕಾಳು ಮತ್ತು ಜೀರಿಗೆನೂ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ನೆನೆಸು ಹುಣಸೆ ಹಣ್ಣನ್ನು ನಾನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ಟೇಸ್ಟ್ ಅಂತೂ ಸೂಪರ್ ಇರುತ್ತೆ. ಯಾರಿಗೆ ಹುಷಾರಿಲ್ದಾಗ ಮತ್ತು ಜ್ವರ ಬಂದಾಗ, ಬಾಯಿ ಟೇಸ್ಟ್ ಇಲ್ಲ ಅಂದಾಗ ಈ ಥರ ರಸ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಬಾಯಿಗೆ ಒಂದು ಟೇಸ್ಟು ಸಿಗುತ್ತೆ, ಹಾಗೆ ಕೂಡ ಆರೋಗ್ಯಕ್ಕೂ ಒಂಥರ ಒಳ್ಳೆಯದು ಅನಿಸುತ್ತೆ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಹುಣಸೆಹಣ್ಣಿನ ರಸ ಹಾಕಿದ್ಮೇಲೆ ನಾನಿಲ್ಲಿ ಅರಿಶಿಣನ ಹಾಕ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಹುಣಸೆಹಣ್ಣಿನ ರಸ ಹಾಕೋದ್ರಿಂದ ಟೇಸ್ಟು ಸೂಪರಾಗಿ ಬರುತ್ತೆ. ಸ್ವಲ್ಪ ನಾನಿಲ್ಲಿ ರಸಂ ಪೌಡ್ರನ್ನ ಹಾಕ್ತಾಯಿದ್ದೀನಿ, 1 ಸ್ಪೂನಷ್ಟು. ಜಾಸ್ತಿ ಹಾಕ್ತಾಯಿಲ್ಲ ನಾನಿಲ್ಲಿ, ಯಾಕಂದರೆ ಮೆಣಸು ಜೀರಿಗೆ ಹಾಕಿರ್ತೀವಲ್ಲ ಅಷ್ಟು ಸಾಕಾಗುತ್ತೆ. ಒಂಚೂರು ನಾನಿಲ್ಲಿ ಅಷ್ಟೇ 1 ಸ್ಪೂನಷ್ಟು ನಾನು ರಸಂ ಪೌಡ್ರನ್ನ ಹಾಕಿದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ನಾನಿಲ್ಲಿ ಹುಣಸೆಹಣ್ಣಿನ ನೀರನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಸತಿ ಅದನ್ನು ಕುದಿಬೇಕು. ಹುಣಸೆಹಣ್ಣು ನಾವು ಹಾಕಿರ್ತೀವಲ್ಲ, ಅದ್ರ ಜೊತೆಗೆ ಅರಿಶಿನ ಮತ್ತು ಮಸಾಲಾನ ಸ್ವಲ್ಪ ಕುದಿಬೇಕು. ನಾವು ರಸಂ ಪೌಡ್ರ್ ಹಾಕಿದ್ವಲ್ಲ, ಅದು ಸ್ವಲ್ಪ ಚೆನ್ನಾಗಿ ಕುದ್ರೆ ಟೇಸ್ಟು ಸೂಪರಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಒಂದು ಸ್ವಲ್ಪ ಹೊತ್ತು ಕುದ್ರೇ ಅದ್ರದ್ದು ಒಂದು ಘಮ ಬರುತ್ತೆ ಕುದ್ದ ಮೇಲೆ ಸೂಪರಾಗಿ. ನೀವು ಒಂದು ಸತಿ ಈ ಥರ ಕುಡಿದ್ರೆ ಮತ್ತೆ ಮಾಡಿ ಕುಡಿಬೇಕು ಅನಿಸುತ್ತೆ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾನು ಹಾಕ್ತಾಯಿದ್ದೀನಿ. ನಿಮಗಿನ್ನೂ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ನೀವು ಜಾಸ್ತಿ ಮಾಡೋಂಗಿದ್ರೆ ಪ್ರತಿಯೊಂದು ನೀವು ಜಾಸ್ತಿ ತೊಗೋಬೇಕು. ಕಾಳು ಮೆಣಸಾಗಲಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ ಸ್ವಲ್ಪ ಜಾಸ್ತಿ ನೀವು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ ಈ ರಸ. ಸಿಂಪಲ್ಲಾಗಿ ಅನ್ನಕ್ಕೆ ಕೂಡ ಹಾಕ್ಕೊಂಡು ತಿನ್ಬೋದು, ಇಲ್ಲಾದರೆ ಊಟ ಆದಮೇಲೆ ನೀವು ಕುಡಿದ್ರೂ ಕೂಡ ಸೂಪರಾಗಿರುತ್ತೆ ಇದು. ಇದೆಲ್ಲ ಆದಮೇಲೆ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ.
ನೋಡಿ, ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಸೂಪರಾಗಿ ಆಗುತ್ತೆ ಈ ರಸನ. ಇವಾಗೆಲ್ಲ ಸ್ವಲ್ಪ ರಸ ಕಮ್ಮಿ, ಈ ವೆರೈಟಿ ವೆರೈಟಿ ರಸಮ್ ಎಲ್ಲ ಮಾಡ್ತಾರೆ. ಈ ಥರ ರಸಮ್ನ ಒನ್ ಟೈಮ್ ನೀವು ಕೂಡ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ, ಬಾಯಿಗೆ ತುಂಬ ರುಚಿ ಕೊಡುತ್ತೆ ಇದು. ಒಂದು 5 ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡೋಣ ಉಪ್ಪು ಹಾಕಿಬಿಟ್ಟು. ಇಷ್ಟೇ ರಸಮು ತುಂಬ ಸಖತ್ತಾಗಿ ಬರುತ್ತೆ ಇದು. ಎಷ್ಟು ಟೇಸ್ಟ್ ಇರುತ್ತೆ ಕುಡಿಯೋಕ್ಕೆ ಬಾಯಿಗೆ ನೋಡಿ. ಈ ಕುದೀತಾ ಇರುತ್ತೆ ಇವಾಗ ಈ ಟೈಮಲ್ಲಿ, ಕುದಿಯೋ ಟೈಮಲ್ಲಿ ತುಂಬ ಟೇಸ್ಟ್ ಬರುತ್ತೆ ನೋಡಿ. ಅದು ಒಂಥರ ಘಮ ಬರುತ್ತೆ ನೋಡಿ. ಜಾಸ್ತಿ ಟೈಮ್ ಏನು ಕುದಿಸೋದು ಬೇಡ, ಒಂದೆರಡು ಉಗಿ ಕುದಿ ಬಂದರೆ ಸಾಕು ರಸಮ್. ಯಾವ ರಸಮ್ ಆದರೂ ಅಷ್ಟೇ. ಕುದ್ಮೇಲೆ ನಾನು ಮೆಂತ್ಯ ಸೊಪ್ಪನ್ನ ಹಾಕಿ ಕೆಳಗೆ ಇಳಿಸ್ಬಿಟ್ಟಿದ್ದೀನಿ ನೋಡಿ. ರಸಮ್ ರೆಡಿ. ಎಷ್ಟು ಸೂಪರಾಗಿ ಆಗಿದೆ ಅಂತ. ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ದರೆ ಏನು ಬೇಡ ಅನಿಸುತ್ತೆ ಇದ್ರ ಜೊತೆಗೆ, ಅಷ್ಟು ಸೂಪರಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ. ಇದೇ ಥರ ಈಜಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.